ಊರಾಗ ಹಿರಿಯರ್ದಾರ್ರಿ, ನಿಮಗ್ ಬೇಕತ್ತ ಒಬ್ರು ಹಿರಿಯರಿಗೆ ಕರೆದ್ರಿ, ನಿಮ್ಗೆ ಏನ್ ಬೇಕಿರಲ್ಲ ಅಲ್ಲಿ ಹಿರಿಯರಿಗೆ ಹೇಳ್ರಿ. ಮಾತಾಡೋ ಮುಂದ ನೀವ್ ಹಿಂಗೆಲ್ಲ ಆಗ ಸರ್ ಮಾತಾಡಕತ್ರ ಅವಾಗ ಒಬ್ಬ ಮಾಡ್ರಿ. ನಾವ್ ನೋಡ್ರಿ ಯಾರ ಮಾತು ಹಂಗ ಹೆಂಗ ಆಕೈತಿ ಹೇಳ್ರಿ.
ಕೇಳ್ಬೇಡ್ರ ಅಂದ್ರ ಅವ್ರು ಅನ್ಬಾರ್ದ್ರಿ ಹಂಗ.
ನಿಮ್ಗೆ ಏನಾರೇ ಒಂದ್ ನಾವ್ ಒಂದೇ ಒಂದ್ರ ಕೇಳಬಾರ್ದಂದ್ರ ಹೆಂಗ ಆಕೈತಿ ಹೇಳ್ರಣ್ಣ. ನೋಡ್ರಿ, ನಮ್ಮ ತಯಾರಿ ಬರ್ಗುಡ್ದ ನೀವ್ 2 ತಾಸು ಮಾತಾಡ್ರಿ ಅಂದ್ರ ಅವ್ರೀಗ ಇನ್ನ ಎದ್ ನಿಂತಿಲ್ಲ. ಅಲ್ಲಿ ನೋಡ್ರಿ ಹಿರಿಯರ್ ನಿಮ್ಮಲ್ಲಿ ಅದಾರ್ರಿ, ನೀವು ಜಜ್ಮೆಂಟ್ ಕೊಡೋರು ನೀವ್ ಅದಿರಿ, ಸರ್ ಅದಾರ್ರಿ. ನಿಮ್ಗೆ ಏನ್ ಬೇಕಾಗಿತ್ಲ ಅದ್ ನಡ್ಸ್ಕೋರಿ.
ಹಾ
ಇಲ್ರಿ ಹಂಗ ಇರುದ್ರಿ. ಹುಡುಗರು ಚಲೋ ಹಾಡ್ತಾರತ್ತರಿ ಕರ್ಸಿರಿ. ಹಿಂಗ ಆದ ಕೂಡ್ಲೆ ಹೆಂಗ ಆಕೈತಿ ಅಂದ್ರ ರೀ, ಟ್ಯೂಬಿನೊಳಗ ಹವಾ ಇದ್ದ ಗಾಲಿ ಓಡೋದೇ ಬೇರೆ ರೀ, ಗಾಲಿ ಅದೇ ರೀ. ಮತ್ತ ಟ್ಯೂಬಿನೊಳಗ ಹೊಟ್ಟೆ ಹವಾ ಇಲ್ಲ ಐತಂದ್ರ ಆ ಗಾಲಿ ಹೆಂಗ ಓಡ್ತೈತಿ ನೋಡ್ರಿ. ನೀವು ಉಪ್ಪಿನಕಾಯಿಗಿಂತ ಕಡಿಮೆ ಮಾಡೋಣ್ರಿ. ನಾ ನೀವು ಪದ್ಯ ಮುಗಿದ ಕೂಡಲೇ ಸವಾಲ್ ತರ್ತಾನ ತಿಳಿನ್ರಿ. ಸವಾಲ್ ತಂದ ಇನ್ನ ಮೈಕಿನ ಮುಂದೆ ಎದ್ ನಿಂತಿಲ್ಲ.
ಹಾ ಹಾ ಇರಲ್ರಿಪ್ಪ.
ಪುಣ್ಯಾತ್ಮರೇ,
ಹಾ
ನಾವು ಕರೆ ಕರೆ ಮನಿಯೊಳಗ ನಮ್ಮ ತಾಯಿ ತಂದೆಗೆ ತಾಯಿ ತಂದೆ ಅಂತೇಳಿ ಇಟ್ಟು ಶರಣ ಹೋಗಿವಿ, ಇಲ್ಲಿ ಗೊತ್ತಿಲ್ಲ.
ಹಾ ಹಾ
ತಿಮ್ಮಾಪುರ ಗ್ರಾಮದಲ್ಲಿ ಕರೆಮ್ಮದೇವಿ ಸನ್ನಿಧಾನ ಬಂದು ಕೊಡಿರ್ತಕ್ಕಂಥ ಗುರು ಹಿರಿಯರಿಗೆಲ್ಲರಿಗೂ ನಿಮ್ಗೆ ತಾಯಿ ತಂದೆ ಅಂದೇವು, ಅಣ್ಣ ತಮ್ಮ ಅಂದೇವು.
ಎಲ್ಲ ಅಂದೀವಪ್ಪ ಇವತ್ ನಿಮಗ. ನೋಡ್ರಿ ಹ್ಯಾಂಗ ಮಾಡ್ತೀರಿ.
ನೀವು ಹೆಣ್ಣ ಗಂಡಿನ ಜಾಗದೊಳಗ ಮಾರ್ಗದ ಮೇಳಗಳನ್ನ ತಂದಿರಿ.
ಹಾ
ಈ ಮಾರ್ಗದ ಮೇಳಗಳನ್ನ ತಂದಿರಿಪ್ಪ ಅಂತಂದ್ರೆ ಇದು ಹೆಂಗೈತ್ಲ ಊಟ? ಒಂದ್ ಜಾಗದಾಗ ಹುಗ್ಗಿ ಊಟ ಐತಿ, ಒಂದ್ ಜಾಗದಾಗ ಹೋಳಿಗೆ ಊಟ ಐತಿ, ಒಂದ್ ಜಾಗದಾಗ ಜಿಲೇಬಿ ಐತಿ, ಒಂದ್ ಜಾಗದಾಗ ಮತ್ತು ಇನ್ನೂ ಬೇರೆ ಬೇರೆ ಇರ್ತೈತಿ.
ಹೌದು
ಹೆಂಗ ಫಂಕ್ಷನ್ ಹೋದಲ್ಲಿ ಬೇರೆ ಬೇರೆ ಊಟ ಸ್ವೀಕಾರ ಮಾಡ್ತೀರಲ್ಲ, ಭಾಳ ಮಾಡ್ಲಿಲ್ಲ ಅಂದ್ರು ಈ ಫಂಕ್ಷನ್ಕ್ ಬಂದೇವಪ್ಪ ಅಂತಂದ್ರೆ ತೊಡೇರಿ ಎಡಿಗೆ ಕೈ ಹಚ್ಚಬೇಕಾಗ್ತೈತಿ.
ಹೌದು ಹೌದು. ಹಾ ಹಾ
ಹಂಗ ಇವತ್ತಿನ ದಿವಸ ನಿಮಗೆ ತಿಳಿಲಿ ತಿಳಿದೇ ಇರ್ಲಿ, ಒಳ್ಳೆಯವ್ರ ಅಂತೇಳಿ ಕರೆಸಿರಿ ಬಂಧುಗಳೇ. ನಾವು ನೀವು ಹೇಳಿರ್ತಕ್ಕಂಥ ಮಾತಿಗೆ ನಾವು ಭದ್ರವಾಗಿದ್ದೇವ್ ಕರೆ, ದೂರ ನಿಂತ ಕಲ್ಲು ಒಗದಂಗ ಯಾರ್ಯಾರು ಮಾತಾಡಬೇಡ್ರಿ.
ಹೌದು.
ನಾವು ಊಟದೊಳಗೆ ಉಪ್ಪಿನಕಾಯಿ ಅಲ್ಲ, ಉಪ್ಪಿನಕಾಯಿಗಿಂತ ಕಡಿಮೆ ಮಾಡೋಣ್ರಿ.
ಹಾ ಹಾ ಹಾ
ಯಾಕ ಮಾರ್ಗದ ಹಾಡಿಕೆ ಎಲ್ಲ ಕಡೆ ಮೂರ್ ಮೂರು ಸಂದ್ ಬೇಡ, ಇಲ್ಲಿ 4 ಸಂದ್ ಮಾಡೋಣ್ರಿ.
ಹಾ
ಕರೆ ದಯಮಾಡಿ ಎಲ್ಲರೂ ನಿಮ್ಮ ಮಕ್ಕಳೇ ಅಂತೇಳಿ ತಿಳ್ಕೊಂಡು ಇದ್ರದೊಂದ್ ಜರ ರುಚಿಯಾದ ಊಟ ಮಾಡ್ರಿ.
ದಯವಿಟ್ಟು ಹಾ ಹಾ
ಯಾಕಂದ್ರ ಇದು ಸಾಮಾನ್ಯ ನಾಡಲ್ಲ. ಈ ನಾಡಿನಲ್ಲಿ ನಾವು ಏನಾದ್ರೂ ಒಂದು ಇಲ್ಲದ ಮಾಡಿ ಹೋಗಕ್ ಬರುದಿಲ್ಲ.
ಹೌದು. ಹಾ ಹಾ
ಅದಕ್ಕೆ ಬಂಧುಗಳು ಎಲ್ಲರೂ ಶಾಂತಿಯುತದಿಂದ ಕುಳಿತು ಅದಕ್ಕೆ ಹೇಳ್ತಾರೆ ಮಹಾತ್ಮರು ಒಂದು ಕಡೆ
ಹೌದು. ಏನ್ ಹೇಳಿದ್ರಿಪ್ಪ ಮಾತಾ?
ಮಾತು ಬಲ್ಲ ಮಗ ಮಾಣಿಕ್ಯ ತಂದ, ಮಾತು ಅರಿಯದ ಮಗ ಜಗಳ ತಂದ.
ಹಾ ಹಾ ಹೌದು
ಹಿರಿಯರ ಮಾತು ಹೇಳ್ಯಾರ.
ಹೌದು ಹೌದು.
ಹಂಗ ಇವತ್ತಿನ ದಿವಸ ವಡ್ಡಿವಾಲಗ ಶಿವಸ್ಥಾನ ಸೇವಾ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೊಂಟಾರ ನಮ್ಮ ತಿಮ್ಮಾಪುರ ಗ್ರಾಮದ ಗುರು ಹಿರಿಯರು.
ಹಾ ಹಾ ಹೌದು.
ಸರ್, ನಾವು 2 ಚೀಟಿ ಕೊಡೋದಕ್ಕೆ ತಯಾರಾಗಿ ಬಂದೀವ್ರಿ.
ಅದಕ್ಕ
ಹಾ ಹಾ.
ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ರಾಜಾಪುರದ ರಾಮನ್ ಸರ್ಗಳು ಒಂದೊಂದು ತೀರ್ಪುಗಳನ್ನು ಕೊಟ್ಟಾರ ಅವರು.
ಹೌದು. ಹಾ ಹಾ.
1910ರಿಂದ 2000 ಇಸ್ವಿವರೆಗೆ ಬುಕ್ಕ ಯಾವುದೇ ಪ್ರಿಂಟ್ ಆಗಲಿ ಹಾಲು ಮತ ಅಂತಕ್ಕಂಥ ಹೆಡ್ಡಿಂಗ್ ಇರಬೇಕು.
ಹೌದು.
ಒಂದು ಬುಕ್ಕಿಗೆ ಒಂದರಂತೆ ಸವಾಲ್ ಇರಬೇಕು.
ಹಾ ಹಾ.
ಸವಾಲ್ ಅಚ್ಚುಕಟ್ಟಾಗಿ ಒಂದು ಕಾಮ ದೀರ್ಘ ಸಹಿತ ಏನೂ ತಪ್ಪಾಗಲಾರ್ದಂಗೆ ಸವಾಲ್ ಬರೆದು ಎರಡು ಶಬ್ದ ಅಡಕ ಮಾಡಿ ಫಸ್ಟ್ ಲಾಸ್ಟ್ ಎಲ್ಲ ಕ್ಲಿಯರ್ ಇರ್ಬೇಕಂತಕ್ಕಂಥ ಸೂಚನೆ ಕೊಟ್ಟಾರ.
ಹೌದು. ಹಾ ಹಾ.
ಈ ಸೂಚನೆದ ಜೊತೆ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಸಂಧಿಗೆ ಒಂದು ಘರ್ಷಣೆ ಅಂತ ಹೇಳ್ಯಾರ ಅವ್ರ ಹಿರಿಯರು.
ಏನ್ ಮಾಡ್ಯಾರ್ರಿಪ್ಪ? ಹಾ ಹಾ.
ಸಂಧಿಗೆ ಮೂರ ನಾಲ್ಕ ಇಲ್ರಿ.
ಹೌದು.
ಸಂಧಿಗೆ ಒಂದು ಘರ್ಷಣೆ ಮಾಡಿದ್ರ ಕ್ಲಿಯರ್ ಕಟ್ವಾಗಿ ಬರ್ತೈತಿ ಅಂದ್ರೆ ಇದ್ರ ಉತ್ತರ ಹಿಂಗೆ ಐತಿ ಅಂತ ಹೇಳುದು.
ಹಾ ಹಾ. ಹಾ, ಇಲ್ಲಂದ್ರೆ
ಇಲ್ಲಂದ್ರ ಸರ್ವತಾ ಇದು ನನಗೆ ಬರಂಗಿಲ್ಲಪ್ಪ ಅಂತ ಹೇಳಿ ನಾವು ಹಾಡಿ ಪಾಳೆ ಕೊಡುದು.
ಹಾ ಹಾ.
ಯಾರ ಘರ್ಷಣೆ ಮಾಡಿರ್ತಾರಲ್ಲ ಅವ್ರು ಅದ್ರ ಉತ್ತರಗಳನ್ನ ದೈವದ ಮುಂದೆ ಕ್ಲಿಯರ್ ಕಟ್ಟವಾಗಿ ಹೇಳ್ತಾರಂತಕ್ಕಂಥ ಸೂಚನೆಯನ್ನು ಸರ್ ಕೊಟ್ಟಕ್ಕರ.
ಹೌದು. ಹಾ ಹಾ.
ಸರ್ ಇಷ್ಟು ಹೇಳ್ಯಾರಂದ್ರು ನಮ್ಮ ಸರಿಜೋಡಿ ಹಾಡ್ತಿರ್ತಕ್ಕಂಥ ಸತ್ಸಂಗದ ಸರ್ ಬಂದು ಎರಡು ಘರ್ಷಣೆ ಮಾಡಿದ್ರು ಅವರು.
ಹೌದು ಹೌದು.
ಇದು ನಿಯಮಕ್ಕ ನೀವು ಕೊಟ್ಟಿದ್ದ ನಿಯಮ ಕರೆಕ್ಟ್ರೋ ಸರ್, ಏನ್ ಅವ್ರು ಸರ್ ಮಾಡಿದ್ದ ಕರೆಕ್ಟ್ರೋ?
ಹಾ ಹಾ.
ಯಾಕಂದ್ರ ಜಗತ್ತ ಕಲ್ಯಾಣ ಮಾಡೋದಕ್ಕಾಗಿ ಅಮೋಘ ಸಿದ್ಧ ಸರ್ವ ಸಾಹಿತ್ಯಗಳನ್ನು ತಕ್ಕೊಂಡು ಮರ್ತೆ ಲೋಕಕ್ಕೆ ಬಂದ, ಮಾನವರ ಉದ್ಧಾರಕ್ಕೆ ಬಂದ.
ಹೌದು. ಹೌದು.
ವರವಿನ ಮಕ್ಕಳು ಅವನ ಮಕ್ಕಳೇದಾರ, ಪುಣ್ಯಾದ ಮಕ್ಕಳು ಅವನ ಮಕ್ಕಳೇದಾರ.
ಹಾ ಹಾ. ಹೌದು.
ನಾವು ವರವಿನ ಮಕ್ಕಳ ಹೆಸರು ಹೇಳ್ಕೊಂಡು ಪುಣ್ಯಾದ ಮಕ್ಕಳ ಹೆಸರಿಗೆ ಬಂದಾಕರ ಸರ್ ಅಂದ್ರವ್ರು.
ಹಾ ಹಾ.
ಪುಣ್ಯಾದ ಮಕ್ಕಳೇ ಮೊದಲದಾರ, ವರವಿನ ಮಕ್ಕಳ ನಂತರದಾರ.
ಹಾ ಹಾ. ಹಾ.
ಸರ್ ಇದು ಜಗತ್ತಿಗೆ ಗುರ್ತದ.
ಹೌದು.
ಇಟ್ಟು ಅಚ್ಚುಕಟ್ಟಾಗಿ ನಿಯಮದಲ್ಲಿ ನಿಯಮ ತಕ್ಕಂತೆ ನಡೆಯುವಂತ ಸರ್ಗಳು, ನಿಯಮಾವಳಿ ಕೊಡ್ತಿರ್ತಕ್ಕಂಥ ಜಡ್ಜಸ್ಗಳು ಮುಂದೆ ನಿಂತ ಸಂಧಿಗೆ ಒಂದು ಘರ್ಷಣೆ ಅಂದಾರ.
ಹಾ ಹಾ. ಹೌದು ಹೌದು.
ನೀವು ಎರಡು ಘರ್ಷಣೆ ಮಾಡಿರಿ ಅಂದ್ರೆ ಇದರ ಅರ್ಥ ಏನ? ಇದ್ಲಿ ಕೂತು ಮಸಿಗೆ ಬುದ್ಧಿ ಹೇಳಿದಂಗಾಯ್ತು.
ಹಾ ಹಾ.
ಸರ್ ಸರ್ ಒಂದು ಮಿನಿಟ. ಎಲ್ಲಾ ಕಲಾವಿದರು ತಮ್ಮ ಪ್ರಥಮ ಪಾಳ್ಯದಾಗ ಬಂದ ದೇವರಿಗೆ ನಮಸ್ಕಾರ ಮಾಡುವ ಹೇಳಿದಾಗ ಒಂದು ಮಾತು ಹೇಳ್ತಾರ. ನೀವು ಹೇಳಿರಿ, ಅವ್ರು ಹೇಳ್ಯಾರ.
ಹಾ ರೀ,
ಹಾಡು ಮ್ಯಾಳಗಳಂದ್ರ ದೈವದ ಮಕ್ಕಳಿದ್ದಂಗ. ಹಾಡು ಮ್ಯಾಳಿನಾಗ ಹಾಡುವಾಗಲಿ, ಮಾತಾಡುವಾಗಲಿ, ವಾದ್ಯ ಬಾರಿಸುವಾಗಲಿ, ಒಂದು ಸಾಹಿತ್ಯದಲ್ಲಾಗಲಿ ಲೋಪ ದೋಷಗಳು ಆಗತಾವ. ಮನ್ಯಾಗ ನಿಮ್ಮ ಮಕ್ಕಳ ತಪ್ಪು ಮಾಡಿದಾಗ ಹೆಂಗ ಆ ತಪ್ಪನ್ನ ಮನ್ನಿಸಿ ತಿದ್ದಿ ಬುದ್ಧಿ ಹೇಳಿ ಅಪ್ಕೋತಿರ್ಲ, ಹಂಗ ನಾವು ದೈವದ ಮಕ್ಕಳ ಏನೋ ತಪ್ಪು ತಡಿಗಳ ಆಗಬಹುದು ಅಂತ ಇಬ್ರು ಹೇಳಿದ್ರಿ. ಮತ್ ಇಬ್ಬರು ತಪ್ಪು ಆಗಿರ್ತಾವ.
ಹೇಳಿವ್ರಿ ಸರ.
ಆ ತಪ್ಪನ್ನ ಹೊಳೆ ತಿದ್ದಿ ಅದನ್ನ ನೀವು ಕಡ್ಡಿ ಆಡ್ಸ್ಕೊತ್ಕೊಂಡು ಬೇಡ್ರಿ.
ಮತ್ತೀಗ ನಮ್ಮ ಲಕ್ಷ್ಮಣ್ ಸರ್ ಹೆಂಗ್ ಮಾಡಿದಂಗ ಐತ್ರಿ ಸರ್?
ಅವರು ಮಾತಾಡ್ಯಾರ, ಅವ್ರು ಹಾದಿ ಬಿಟ್ಟಾರ, ನೀವು ಮಾತಾಡ್ಯಾರ, ನೀವು ಹಾದಿ ಬಿಟ್ಟಿರಿ. ತಪ್ಪಾಗು ಸ್ವಾಭಾವಿಕ. ನಡೆಯುವ ಮನುಷ್ಯ ಎಡವವ, ಕೂತವ್ರು ಎಡವಂಗಿಲ್ಲ.
ನಾವ್ ಹೆಂಗ್ ಹಾದಿ ಬಿಟ್ಟಿವ್ರಿ ಸರ್?
ಬರೇ ಎಡುವುದ ಮಾಡಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ರಿ, ದೊಡ್ಡವ್ರ ಇದೀರಿ.
ಈಗ ನೀವು ಪುಣ್ಯದ ಮಕ್ಕಳು ಹೇಳಿ ನಂತರ ವರುವಿನ ಮಕ್ಕಳು ಹೇಳಬೇಕಾಗಿತ್ತು ಅವ್ರ ಅಂದಾರ, ಹೌದಲ್ಲ?
ಹೌದ್ರಿ. ನಾ ಸ್ತೋತ್ರ ಮಾಡುವಾಗ ಪುಣ್ಯದ ಮಕ್ಕಳ ವರವಿನ ಮಕ್ಕಳಿಗೇನು ಬಿಟ್ಟು ಸ್ತೋತ್ರ ಮಾಡಿಲ್ಲಲ್ರಿ?
ನಾ ಎಲ್ಲಿ ಮಾಡಿಲ್ಲ, ಬರೋಬ್ಬರ ಐತಿ.
ಹಾ ರೀ
ಈಗ ನೀವು ಅವ್ರ ಅಭಿಪ್ರಾಯ ಏನ, ಮೊದಲು ಪುಣ್ಯದ ಮಕ್ಕಳು ಯಾರು ಮೂರು ಮಂದಿ, ಮಾಧುಲಿಂಗ, ಮಂಗರಾಯಿ, ಕರ್ಣಿ ಮಲ್ಕಾರ್ಸಿದ್ದ ಮೂರು ಮಂದಿ ಹೇಳಿ
ಸರ್, ಅವ್ರ ಅಭಿಪ್ರಾಯದಾಗ ನಾವ್ಯಾಕೆ ನಡೀಲ್ರಿ?
ಬರೋಬ್ಬರ ನಾ ಹೇಳು ಮಾಡ ಸ್ವಲ್ಪ ತಿಳ್ಕೊರಿಲ್ಲಿ.
ಹಾ ರೀ,
ಆ ನಂತರ ಅವಧು ಸಿದ್ಧ, ಬಿಳಿಯನ್ ಸಿದ್ಧ, ಸೋಮನ ಮುತ್ಯ, ಕಣ್ಣು ಮುತ್ಯ, ರೇಬಕಾದೇವಿ ಹೆಸರು ಹೇಳ್ಬೇಕಾಯ್ತು.
ಹೌದು
ನೀವು ಉಲ್ಟಾ ಪಲ್ಟಾ ಹೇಳಿದ್ರೆ ಅವ್ರ ಅಭಿಪ್ರಾಯ ಆಗೈತಿ.
ಹೌದ್ರಿ
ಅವ್ರ ಅಭಿಪ್ರಾಯದಿಂದ ನಿಮ್ಮದೊಂದು ಅಭಿಪ್ರಾಯ ಬದಲು ಏನಾಗೈತಿ, ಕಮಿಟಿ ಅವ್ರ ಸಂಧಿಗೆ ಒಂದು ಘರ್ಷಣೆ ಕೇಳ್ಬೇಕಂದ್ರೆ ನೀವ್ ಯಾಕೆ ಯಾರು ಕೇಳಿರ್ತೀರಿ, ನಿಮ್ಮ ತಕರಾರ.
ಹೌದ್ರಿ. ಮತ್ತೆ ನಿಮ್ಮ ನಿಯಮದಲ್ಲಿ ನಡ್ದಂಗ ಆಯ್ತ್ರೋ ನಡಿಲ್ದಂಗ ಆಯ್ತ್ರಿ?
ಬರೋಬ್ಬರ ಬರೋಬ್ಬರ ನೀವು ಅವ್ರಿಗೆ ಕೇಳ್ದು ಬರೋಬರತಿ, ಅವ್ರು ನಿಮಗ್ ಕೇಳ್ದು ಬರೋಬರತಿ. ಎಡವಿದ ಕಲ್ಲೆಲ್ಲ ಉಡ್ಯಾಗ ಹಾಕೋರಕ್ ಬರುದಿಲ್ಲ.
ಹಾ
ಪ್ರತಿಯೊಂದು ಮನುಷ್ಯ ಹೆಜ್ಜೆ ಇಟ್ಟು ನಡೀತಾನಪ್ಪ ಅಂತಂದ್ರ ಪ್ರತಿ ಹೆಜ್ಜೆನೂ ಎಡವಾಕ್ ಬರುದಿಲ್ಲ. ಈಗೇನೋ ನಿಮ್ಮದು ಆಗೈತಿ, ನಿಮ್ಮದು ಆಗೈತಿ, ಅವ್ರ ದೃಷ್ಟಿಯೊಳಗೆ ನಿಮ್ಮ ತಪ್ಪ, ನಿಮ್ಮ ದೃಷ್ಟಿಯೊಳಗೆ ಅವ್ರ ತಪ್ಪ.
ಹಾ,
ಇನ್ನು ಮುಂದೆ ಬರ್ಲಿ ಹಂಗ ವಿಷಯಕ್ಕ. ಅವ್ರು ಎರಡು ಘರ್ಷಣೆ ಕೇಳ್ಯಾರಲ್ಲ, ನಿಮ್ಗೆ ಸಾಧ್ಯ ಎರಡು ಘರ್ಷಣೆ ಕುತ್ರ ಕೊಡ್ರಿ, ನೀವು ಮತ್ತೆ ಮೂರು ಕೇಳ್ರಿ, ಯಾರು ಬೇಡ ಅಂದಾರ.
ಇರ್ಲಿ,
ಹಂಗ್ಯಾಂಗ್ರಿ ಸರ, ಮೊದಲು
ಹೆಂಗ
ಇಲ್ಲ ಇಲ್ರಿ, ಇಲ್ಲ.
ಹೇಳಿರಿಲ್ಲ.
ಹೇಳವ ಇಲ್ಲತ್ತಿಲ್ಲ.
ಒಮ್ಮೆ ಯಾನ ಸೂಚನೆ ಕೊಟ್ಟಿರಿ, ನಮಗ ಮತಿಗೆ ಎಷ್ಟು ಗುರುನಾಥ ನೆಲಕಿಸಿ ಕೊಡ್ತಾನ ಅದೇ ಸೂಚನೆ ಒಳಗೆ ನಾವು ನಡೆಯೋರು.
ಹಾ, ಒಂದ ಕೇಳ್ರಿ, ಒಂದ ಕೇಳ್ರಿ. ಅವ್ರು ಎರಡು ಘರ್ಷಣೆ ಕೇಳ್ಯಾರ, ಎರಡು ಘರ್ಷಣೆ ಒಳಗೆ ನೇರವಾಗಿ
ನಿಮ್ಮ ಸೂಚನೆಗೆ 5 ಸವಾಲಕ್ಕೆ ಭದ್ರವಾಗಿರೋರು, ಸಂಧಿಗೆ ಒಂದು ಘರ್ಷಣೆಗೆ ಭದ್ರವಾಗಿರೋರು. ನಮಗ ಬಂದ್ರ ಉತ್ತರ ಬಂದೈತೆ ಅಂತ ತಿಮ್ಮಾಪುರ ಗ್ರಾಮದಲ್ಲಿ ಹೇಳೋರು. ಉಳಿಕೆಯವ್ರು ಬರ್ಲಿಲ್ಲ ಅಂದ್ರೆ ಸರ್ವತ್ತ ನಮಗ್ ಬಂದಿಲ್ಲ, ಇದ್ರ ದೊಟ್ಟ ನಮಗ್ ಹತ್ತಿಲ್ಲ, ನೀವ್ ಹೇಳ್ರತ್ ಹೇಳ್ಬಿಡೋರು.
ಬರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳುದು.
ನಮ್ಮದೇನ ಇದ್ರೊಳಗ ನಮ್ಮ ಅಪ್ಪನ ಗಂಟು ಹೋಗೋದಿಲ್ಲ.
ಹಾ ಸರ್, ಅವ್ರು ಎರಡು ಘರ್ಷಣೆ ಕೇಳ್ಯಾರಲ್ಲ, ಎರಡು ಘರ್ಷಣೆ ಒಳಗೆ ನಿಮಗೆ ಈ ಪಾಳ್ಯಕ್ಕ ಯಾವ ಪ್ರಶ್ನೆಕ ಯಾವ ಘರ್ಷಣೆ ಉತ್ತರ ಬರ್ತಂತ ಹೇಳ್ರಿ.
ಹಾ ಹಾ
ಹೌದೌದು
ಮುಂದಿನ ಪಾಳ್ಯಕ್ಕೆ ಇನ್ನೊಂದು ಘರ್ಷಣೆ ಅದ್ರಾಗ ಎರಡು ಐತ್ರಲ್ಲ, ಅದ್ರ ಮತ್ ಮುಂದಿನ ಪಾಳ್ಯಕ್ಕೆ ಅಂತ ಹೇಳಿಕ್ರಿ ಯಾರ.
ಹೌದು, ಹಾ ಸತ್ಯ ಮಾತ್ರಿ.
ಹಾ.
ಅದಕ್ಕೆ ಬಂಧುಗಳೇ, ಹಿರಿಯರ ಏನು ಕೇಳಿದ್ರು ನಮ್ಮ ಬಾಬಾನಗರ ಲಕ್ಷ್ಮಣ್ ಸರ್ ಅಂತ ಕೇಳಿದ್ರ,
ಏನ್ರಿಪ್ಪ?
ಒಂದೊಂದು ಸಾಂಪ್ರದಾಯ ಪ್ರಕಾರ ಲಗ್ನಗಳಾಗ್ತಾವ.
ಹಾ ಹಾ ಹೌದು.
ಮೊದಲೇ ಹೇಳ್ಯಾರ ಅಟ್ರಂ ಪಗಡಿ ಜಾತಿಗಳಂತ ಹೇಳಿ.
ಹಾ ಹಾ ಹೌದು.
ಹಂಗ ನಳಿದ್ಯಾಗ ಈ ಗೌಡರ ಮಗಳಿಗೆ ಲಗ್ನ ಮಾಡ್ಕೊಂಡಾನ ಯಾರು? ಮಾದಣ್ಣ.
ಹಾ ಹಾ
ನಳಿದ್ಯಾಗ ಈ ಗೌಡರ ಮಗಳಿಗೆ ಲಗ್ನ ಮಾಡ್ಕೊಂಡ್ರ ಸದ್ಯದ ಸಾಂಪ್ರದಾಯ ಹೆಂಗೈತಿ ಅಂತ ಕೇಳಿದ್ರ, ಅರಸಿನ ನೀರು ತೆಗಿಯೋದು ಅಂತೇಳಿ ಸದ್ಯದ ಸಾಂಪ್ರದಾಯ ಐತಿ.
ಹೌದು. ಹೆಂಗೈತ್ರಿಪ್ಪ? ಹೌದು ಹೌದು.
ಸದ್ಯದ ಸಾಂಪ್ರದಾಯ ಅರಸಿನ ನೀರು ತೆಗಿಯೋದು ಹೆಂಗೈತಿಪ್ಪ ಅಂತ ಕೇಳಿದ್ರ, ಹೆಣ್ಣಿನವ್ರ ಮನಿಯೊಳಗ 2 ನೀರು ತೆಗೆದು, ಗಂಡಿನವ್ರ ಮನಿಯೊಳಗ 3 ನೀರು ತೆಗೆದು.
ಹಾ ಹಾ ಹೌದು
ಹಿಂಗ ಇಲ್ಲ, ಗಂಡಿನವ್ರ ಮನಿಯೊಳಗ 2 ತೆಗೆದು, ಹೆಣ್ಣಿನವ್ರ ಮನಿಯೊಳಗ 3 ನೀರು ತೆಗೆದು ಅರಸಿನ ನೀರು ತೆಗೆಯೋ ಪದ್ಧತಿ ಐತಿ.
ಹೌದು. ಹಾ ಹಾ
ಅಮೋಘ ಸಿದ್ಧನ ಪುಣ್ಯದ ಮಗನಾಗಿರ್ತಕ್ಕಂಥ ಮಾಧುಲಿಂಗನ ಅರಸಿನ ನೀರು ಇಸ್ಲಾಂ ಧರ್ಮದವ್ರ ಮನಿಯೊಳಗ ತೆಗದಾರ.
ಹೌದು.
ಇಸ್ಲಾಂ ಧರ್ಮದವ್ರು ಮನಿಯೊಳಗ ಮಾಧುಲಿಂಗನ 5 ನೀರು ತೆಗಿಯಕ ಏನ್ ಕಾರಣ ಅಂತ ಹೇಳಿ ಒಂದು ಘರ್ಷಣೆಯನ್ನು ಕೇಳ್ಯಾರ ಬಂಧುಗಳೇ.
ಹಾ ಹಾ ಹೌದು.
ನೀವು ಕೇಳಿರಿ, ಬಹಳ ಒಳ್ಳೆ ಮಾತನ್ನ ಕೇಳಿದ್ರಿ. ಇದಕ್ಕೆ ನಮ್ಮ ಮತ್ತಿಗೆ ಮುಟ್ಟಿದಟ್ಟು ಸತ್ಯದ ಸಮೀಪ ಉತ್ತರ ನಾವು ಕೊಡೋರು ಇದ್ದೇವೆ ಸರ್ಕರೆ.
ಹಾ ಹಾ
ಅರಿಸಿನ ನೀರು ಸದ್ಯ ಸಂಪ್ರದಾಯದಲ್ಲಿ ನಮ್ಮೂನು ಲಗ್ನ ಆಗ್ಯಾವ, ನಿಮ್ಮೂನು ಆಗ್ಯಾವ.
ಹಾ ಹಾ
ತಿಮ್ಮಾಪುರ ಗ್ರಾಮದಾಗೂ ಬಹಳ ಮಂದಿ ಗುರು ಹಿರಿಯರ ಲಗ್ನ ಆಗ್ಯಾವ.
ಹೌದು.
ಸರ್, ಗಂಡಿನ ಮನ್ಯಾಗ ಅರಿಶಿನ ನೀರು ತೆಗಿತಾರೋ, 2 ಅಲ್ಲಿ 3 ಇಲ್ಲಿ ತೆಗಿತಾರ್ರಿ?
ಇಲ್ಲಿ ತಿಮ್ಮಾಪುರದಾಗ ಎಷ್ಟೋ ಹುಡುಗರ ಲಗ್ನ ಆಗ್ಯಾವ.
ಹಾ ಹಾ. ಹೌದು.
ಲಗ್ನ ಆದ ನಂತರ ಅರಿಶಿನ ನೀರು ಹುಡುಗನ ನೀರು ಹುಡುಗನ ಮನ್ಯಾಗ 5 ನೀರು ತೆಗ್ದಾರು.
ಹಾ ಹಾ.
ಏನ್ ಹೆಣ್ಮಗಳ ಮನಿಗೆ ಹೋಗಿ 2 ನೀರು ತಕೊಂಡ್ ಬಂದಾರ್ರಿ?
ಹೌದು.
ಸರ್ ಹೆಂಗ್ ಕೇಳಿದ್ರಿ ಅವರು?
ಹಾ ಹಾ.
ದಯವು ವಿಚಾರ ಮಾಡ್ರಿ, ಮಾತು ಬಹಳ ಬಲ್ಲವ್ರಲ್ಲ.
ಹೌದಾ?
ಅರಿಶಿನ ಎಲ್ಲಿ ಹತ್ಯದ, ಹುಡುಗ ಎಲ್ಲಿದಾನ ಅಲ್ಲೇ 5 ನೀರು ತೆಗ್ದಾರ.
ಹಾ ಹಾ.
ಯಾಕ್ರಿ? ಮತ್ತ ಸರ್ ಹೇಳಕತ್ಯಾರು ಹೆಣ್ಣಿನ ಮನ್ಯಾಗ 2 ತೆಗಿತಾರ, ಗಂಡಿನ ಮನ್ಯಾಗ ನೀರ್ ಏನ್ 3 ತೆಗಿತಾರ ತಿರ್ಲ ಸರ್. ಇದು ನಿಮ್ಮದು ಸರ್ವತ್ತ ತಪ್ಪ. ಆ ಕಡೆ ತಿಕೋಟ ಭಾಗದಾಗ ಇರಬಹುದು, ನಮ್ಮಲ್ಲಿ ಇಲ್ಲ.
ಹೌದು ಹೌದು.
ನಮ್ಮ ಭಾಗದಾಗ ಕಿಲೇರ ಕಟ್ಟ ಗಂಡಿನ 5 ನೀರು ಗಂಡಿನ ಮನ್ಯಾಗ ತೆಗಿತಾರು.
ಹಾ ಹಾ.
ಅಲ್ಲೆರಡ ಇಲ್ಲೆರಡ ನಮ್ಮಲ್ಲಿ ಮಾಡೋದಿಲ್ಲ.
ಹೌದು.
ಇದು ನೇರವಾಗಿರ್ತಕ್ಕಂಥ ವಿಷಯ.
ಹಾ.
ಮಾಧುಲಿಂಗನ ಉತ್ತರ ಐತ್ರಿ ಸರ್, ಗಲಾಟೆ ಮಾಡಬೇಡ್ರಿ, ಎಲ್ಲರೂ ಶಾಂತರ, ನೇರವಾಗಿ ವಿಷಯಕ್ಕೆ ಬರೀತ ತೀರ್ಪು ಕೊಟ್ಟಿರಿ.
ಹೌದು, ಸಭಾ ಶಾಂತ್ರರಿಪ್ಪ.
ಮಾಧುಲಿಂಗನ 5 ಅರಿಶಿನ ನೀರು ಇಸ್ಲಾಂ ಧರ್ಮದವ್ರ ಮನೆಯಲ್ಲೇ ಯಾಕೆ ತೆಗಿಬೇಕಾಯ್ತು ಅಂತ ಕೇಳಿದ್ರ, ಕೈಲಾಸದೊಳಗ ಮಾತು ಕೊಟ್ಟಾನ.
ಹಾ ಹಾ. ಹೌದು.
ಏನಂತೇಳಿ ಮಗು ಅಮೋಘ ಸಿದ್ಧಗ ಸಾಹಿತ್ಯಗಳನ್ನ ಕೊಟ್ಟೇನಿ, ಅವನಿಗೆ ಮಗ ಆಗಿ ನಾ ಮರ್ತೆ ಲೋಕಕ್ಕೆ ಹೋಗಾವಿದ್ದೀನಿ ಅಂತೇಳಿ ಕೈಲಾಸದೊಳಗ ಮಹಾದೇವ ಸತಿ ಪಾರ್ವತಿಗೆ ಹೇಳಿ ಮರ್ತೆ ಲೋಕಕ್ಕೆ ಬರುವ ಹೊತ್ತಿನೊಳಗ ಸತಿ ಕೇಳ್ತಾಳ, ನೀ ಕೈಲಾಸ ಬಿಟ್ಟು ಮರ್ತೆ ಲೋಕಕ್ಕೆ ಅಮೋಘ ಸಿದ್ಧ ನಿನ್ನ ಕೈ ಒಳಗ ಆಳಿನಾಳಾಗಿ ದುಡ್ದಾನಂತ ಹೇಳಿ ಮರ್ತೇಕ್ ನೀ ಹೊಂಟಿ ಅಂದ್ರ ನಾನ್ ಹೆಂಗ ಬರ್ಲಿ ಅಂತ ಕೇಳ್ದಕ್ಕರ ಅಮೋಘ ಸಿದ್ಧನ ಆ ಮಗ ಮಾದನ್ನ ಹೇಳ್ತಾನ.
ಹೌದು. ಹಾ. ಏನ್ ಕೇಳಿದ್ರಿಪ್ಪ? ಹಾ ಹಾ. ಹೌದು. ಏನ್ ಹೇಳಿದ್ರಿಪ್ಪ?
ಏನ್ ಹೇಳ್ತಾನ ಅಂತ ಕೇಳಿದ್ರ, ಅಮೋಘ ಸಿದ್ಧನ ಮಣಿತಾಣದಲ್ಲಿ ಕಿಲ್ಲಾರಗಳ ಕಾಯ್ತಿರ್ತೀನಿ, ಕಿಲ್ಲಾರ್ ಹೊಡ್ಕೊಂಡು ಭೀಮಾ ನದಿ ಕಡೆ ನಳಿದೇಗಾಯಿ ಗೌಡ್ರ ಊರಿಗೆ ಬರ್ತೀನಿ.
ಹಾ ಹಾ. ಹೌದು. ಹಾ ಹಾ.
ನಳಿದೇಗಾಯಿ ಗೌಡ್ರ ಊರಿಗೆ ನಾ ಬರ್ಬೇಕಾದ್ರ ಗೌರಾದೇವಿಯಾಗಿ ನಳಿದೇಗಾಯಿ ಗೌಡ್ರ ಹೊಟ್ಟಿಲಿ ನೀ ಹುಟ್ಟಿ ಬಾ.
ಹೌದು.
ಅಲ್ಲಿ ಮಾದನ್ನತ್ತೇಳಿ ನನಗೆ ನೀ ಕೋನ್ ಹಿಡ್ದಿ ಅಂದ್ರ ನಾನ್ ನಿನಗ ಕೋನ್ ಹಿಡ್ದಿನಿ ಅಂದ್ರ ನಂದು ನಿಂದು ಲಗ್ಗನತ್ತೇಳಿ ಮಾತು ಕೊಟ್ಟ.
ಹಾ ಹಾ. ಹೌದು.
ಮಾತು ಕೊಟ್ಟ ಪ್ರಕಾರ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡಕ್ಕ ನಾತೆ ಪೂತ್ಯದ ಗೌಡ ಜಬಗೊಂಡ ಗೌಡ ಕಣ್ಣವನ ಮಗನಾಗಿ ಗೊಳಗಿ ಗೋವಿಂದಪುರದಲ್ಲಿ ಜನ್ಮೆತ್ತಿ ಬಂದ.
ಹಾ ಹಾ. ಹಾ ಹಾ. ಹೌದು.
ಅಮೋಘ ಸಿದ್ಧನಿಗೆ ಪುಣ್ಯದ ಮಗನಾದ.
ಹಾ ಹಾ.
ಅಮೋಘ ಸಿದ್ಧನಿಗೆ ಪುಣ್ಯದ ಮಗನಾಗಿ ಕಿಲ್ಲಾರ ಕಾಯ್ತಿದ್ದ.
ಹೌದು.
ಕಿಲ್ಲಾರ ಹೊಡ್ಕೊಂಡು ಭೀಮಾ ನದಿ ಕಡೆ ಮೇಯಿಸ್ಬೇಕಂತೇಳಿ ಹೋದ ಹೊತ್ತಿನೊಳಗ ನಳಿದೇಗಾಯಿ ಗೌಡ್ರ ಮಗಳು 18-20 ವರ್ಷದ ಪ್ರಾಯದ ಹೆಣ್ಮಗಳು ಗೌರಾದೇವಿ.
ಹಾ ಹಾ. ಹೌದು.
ಪ್ರಾಯದ ಹೆಣ್ಮಗಳು 22 ವರ್ಷದ ಪ್ರಾಯದ ಮಗ ಯಾರಾಗಿದ್ದ? ಮಾದಣ್ಣ ಆಗಿದ್ದ.
ಹೌದು ಹೌದು.
20 ವರ್ಷ ಪ್ರಾಯದ ಮಾದಣ್ಣನ ನೋಡಿ ಮನಸ್ಸು ಮಾಡಿ ನಳಿದೇಗಾಯಿ ಗೌಡ್ರ ಮಗಳ ಗುರುತು ಹಿಡಿದು ಲಗ್ನ ಆಗ್ತೀನತ್ತ.
ಹಾ ಹಾ.
ಹೋಗಿ ನಿನ್ನ ಮನೆಯೊಳಗೆ ಕೇಳ್ಕೊಂಡು ಬರೋಗಂದ.
ಹೌದು.
ಯಾರೂ ಮಾದಣ್ಣ.
ಹಾ ಹಾ.
ಮನಿಯೊಳಗೆ ಹೋಗಿ ನಳಿದೇಗಾಯಿ ಗೌಡ್ರ ತಂದಿಗೆ ಹೇಳ್ತಾಳ, ನನ್ನ ತಕ್ಕವರ ಕಿಲ್ಲಾರ ಮೇಸುತ್ತ ನಮ್ಮ ಭೂಮಿಗೆ ಬಂದಾನ, ಅವನಿಗೆ ನಾ ಲಗ್ನ ಆಗ್ತೀನಿ ಅಂತ ಗೌಡ್ರಿಗೆ ಹೇಳ್ತಾಳ.
ಏನ್ ಹೇಳ್ರಿಪ್ಪ? ಹಾ ಹಾ. ಹೌದು.
ವರ ಎಂತದೈತಿ ನೋಡ್ಬೇಕಂತೇಳಿ ಮಗಳ ಮಾತು ಕೇಳಿ ತಂದೆ ಎಲ್ಲಿಗೆ ಬಂದಾನ?
ಎಲ್ಲಿಗ್ರಿಪ್ಪ?
ಕಿಲ್ಲಾರ ಕಾಯ್ತಿರ್ತಕ್ಕಂಥ ಮಾದಣ್ಣ ಹತ್ತಿರ ಬಂದಾನ.
ಹಾ ಹಾ.
ಮಾದಣ್ಣ 22 ವರ್ಷದ ಹೋಗಿ 72 ವರ್ಷದ ಕಂಡಾನ. ಯಾರಿಗೆ?
ಯಾರಿಗೆ?
ಗೌರಾದೇವಿ ತಂದೆಗೆ 72 ವರ್ಷದ ಕಂಡ.
ಹೌದು.
72 ವರ್ಷದ ಕಂಡಾಕಾರ ಗೌರಾದೇವಿ ತಂದೆ ಹೇಳ್ತಾನ, ಕುಳ್ಳ ಹೋಗಿ ಹಳ್ಳಕ್ಕೆ ಬಿದ್ದ ಊರು ಹೋಗೋಣದು ಗೋರಿ ಬಾನು ಲೆಕ್ಕಕ್ಕೆ ಮುದುಕದ ಅದು.
ಏನ್ ಹೇಳ್ತಾನ್ರಿಪ್ಪ? ಹಾ ಹಾ.
ಆ ಮುದುಕನಿಗೆ ಬ್ಯಾಡ ತಂಗಿ ಅಂದ.
ಹೌದು.
ಆದ್ರ ಅವನಿಗೆ ಆಗ್ತೀನಿ ಅಂದಳು ಗೌರಾದೇವಿ.
ಹಾ ಹಾ.
ಆದ್ರ ಅವನಿಗೆ ಆಗ್ತೀನಿ ಅಂದ್ 22 ವರ್ಷದವ ಯಾರು ಕಾಣ್ಲಿಕ್ಕತ್ತಾನ?
ಯಾರ್ರಿಪ್ಪ?
ಗೌರಾದೇವಿ ಕಣ್ಣಿಗೆ ಮಾದನ್ನ ಕಾಣ್ಲಿಕ್ಕತ್ತಾನ.
ಹಾ ಹಾ.
72 ವರ್ಷದ ಯಾರಿಗೆ ಕಾಣ್ಲಿಕ್ಕತ್ತಾನ?
ಯಾರಿಗೆ?
ಗೌರಾದೇವಿ ಅಪ್ಪ ಕಾಣ್ಲಿಕ್ಕತ್ತಾನ.
ಹೌದು ಹೌದು.
ನನ್ನ ಮಾತು ಮೀರಿ ಹೋದಿ ಅಂದ್ರ, ನನ್ನ ಮಾತು ಮೀರಿ ಅವನಿಗೆ ನೀ ಲಗ್ಗನಾದಿ ಅಂದ್ರ ನನ್ನ ಮನಿ ನಿನಗೆ ಎರವಾಯ್ತು ಅಂತೇಳಿ ಗೌರಾದೇವಿಗೆ ನಳಿದೇಗಾಯಿ ಗೌಡಪ್ಪ ಹೇಳ್ಯಾನ.
ಹಾ ಹಾ. ಹೌದು. ಹಾ ಹಾ ಹಾ.
ಅವಾಗ ತಂದೆ ಮಾತು ಮೀರಾದ್ರು ಬಂದು ಯಾರಿಗೆ ಲಗ್ನ ಆಗ್ತಾನಂದಾಳ?
ಹೌದು. ಯಾರಿಗ್ರಿಪ್ಪ?
ಆ ನನ್ನ ಮಾಧುಲಿಂಗಗೆ ಲಗ್ನ ಆಗ್ತೀನಿ ಅಂದಾಳ.
ಹಾ ಹಾ.
ಅವಾಗ ಅವರು ಮುಖ ಸಣ್ಣದ ಮಾಡಿ ದುಃಖ ಮಾಡೋದನ್ನು ನೋಡಿ ಯಾರು ಆಸರೆ ಕೊಟ್ಟಾರೋ ಅಂತ ಕೇಳಿದ್ರ,
ಯಾರ್ರಿಪ್ಪ?
ಆ ನಳಿದೇಗಾಯಿ ಗೌಡ್ರ ಮಗಳಿಗಾಯ್ತು ಮಾದಣ್ಣಗಾಯ್ತು ಆಸರೆ ಕೊಟ್ಟವ್ರು ಯಾರು ಅಂತ ಕೇಳಿದ್ರ, ಇಸ್ಲಾಂ ಧರ್ಮದ ಪೀರ ಭಾಷೆ ಅಂತಕ್ಕಂಥವನ ಆಸರೆ ಕೊಟ್ಟ.
ಹಾ ಹಾ. ಹೌದು.
ಆಸರೆ ಕೊಟ್ಟದಕ್ಕಾಗಿ ಪೀರ ಭಾಷೆನ ಮನಿಯೊಳಗ ನಮ್ಮ ಹಿಂದೂ ಧರ್ಮದ ಪ್ರಕಾರ ಲಗ್ನಾಗಿ 5 ನೀರು ತೆಗೆದಾರ ಅವ್ರದ್ದು ಅರಿಶಿನ ನೀರ. ಎಲ್ಲಿ ಇಸ್ಲಾಂ ಧರ್ಮದವ್ರ ಮನಿಯೊಳಗ ತೆಗೆದಾರ.
ಹಾ ಹಾ ಹಾ.
ನಮಗಿಷ್ಟು ನೆಲಿಕೆ ಅದ.
ಹೌದು.
ಸತ್ಯ ಇತ್ತಪ್ಪ ಅಂತಂದ್ರ ಸತ್ಯ ಒಪ್ಕೊಳ್ಳೋದು, ಸುಳ್ಳು ಇತ್ತಪ್ಪ ಅಂತಂದ್ರ ಇಲ್ಲಿ ದೈವ ಹೌದನ್ನಂಗ ಯಾವ್ದ್ರೊಳಗಿಂದ ಕೇಳೇರಿ, ಹಸನ ಕಟ್ ಹಿಂಗೆ ಐತಿ ಅಂತಕ್ಕಂಥ ಉತ್ತರ ಹೇಳುದು.
ಹಾ ಹಾ ಹಾ. ಹೌದು.
ಅವ್ರಿಗೆ ಯಾಕಂತ ಕೇಳಿದ್ರ ನಳಿದೇಗಾಯಿ ಗೌಡ್ರ ಮಗಳಿಗಾಯ್ತು ಮಾದಣ್ಣಗಾಯ್ತು ತಮ್ಮ ಮನಿಯೊಳಗ ಲಗ್ನ ಮಾಡಿ 5 ಅರಿಶಿನ ನೀರ ಪೀರ ಭಾಷೆನ ಮನಿಯೊಳಗ ತೆಗದಾರ ಅಂತೇಳಿ ನಮಗ ಮತ್ತಿಗೆ ಮುಟ್ಟ್ಯದ, ನಮಗ ನೆಲಿಕೆದ.
ಹಾ ಹಾ. ಹಾ ಹಾ.
ಇಷ್ಟು ನೆಲಿಕೆದಟ್ಟ ದೈವದ ಮುಂದೆ ನಾವು ಕ್ಲಿಯರ್ ಹೇಳಿವು.
ಹೌದು.
ಅಲ್ಲಪ್ಪ ಅಂತಂದ್ರ ಅಲ್ಲ, ಸತ್ಯಪ್ಪ ಅಂತಂದ್ರ ಯಾರು ಸರ್ ಘರ್ಷಣೆ ಮಾಡಿರಿ ಅವ್ರು ಹೇಳ್ತಾರ.
ಹಾ ಹಾ.
ಅದಕ್ಕ ಇನ್ನ ಅವರಿಗೂ ನಾವೊಂದು ಹೆಸರಿಟ್ಟು ಕೇಳಬೇಕಾಗ್ಯದ.
ಹೌದಾ?
ಯಾನ್ ಹೆಸರಿಟ್ಟು ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಎಷ್ಟೋ ಮಂದಿ ಸಿದ್ಧರು ಕಂಬಳಿ ಬೀಸಿ ಮಳಿ ಕರೆದಾರ, ಎಷ್ಟೋ ಮಂದಿ ಸಿದ್ಧರು ಕೂಗು ಹೊಡೆದು ಮಳಿ ಕರೆದಾರ, ಎಷ್ಟೋ ಮಂದಿ ಸಿದ್ಧರು ಇನ್ನೇನೋ ಪವಾಡ ಮಾಡಿ ಮಳಿ ಕರೆದಾರ.
ಏನ್ ಕೇಳೋರಿದ್ರಿಪ್ಪ? ಹೌದು. ಹಾ ಹಾ. ಹೌದು ಹೌದು.
ನಮ್ಮ ಲಡ್ಡು ಮುತ್ಯ ರೊಟ್ಟಿ ಬೀಸಿ ಒಬ್ಬನ ಹೊಲದೊಳಗೆ ಮಳಿ ಕರೆದ.
ಹಾ ಹಾ ಹಾ.
ಲಡ್ಡು ಮುತ್ಯ ಕೈ ಒಳಗಿನ ರೊಟ್ಟಿ ಆಕಾಶ ಕೊಡದು ಒಬ್ಬನ ಹೊಲದೊಳಗ ಮಳಿ ಕರೆದನು. ಮಳಿ ಹೆಂಗಾಗೈತಪ್ಪ ಅಂತ ಕೇಳಿದ್ರ, ಅವನ ಹೊಲದೊಳಗೆ ಅಷ್ಟೇ ಮಳೆಯಾಗಿ ಹೊರಗೆ ಹರಿದೋಗ್ಯದ.
ಹೌದು. ಹಾ ಹಾ.
ಲಡ್ಡು ಮುತ್ಯ ಯಾರ ಹೊಲಕ್ಕೆ ಬಂದು ಆಕಾಶಕ್ಕೆ ರೊಟ್ಟಿ ಹಾರಿಸಿ ಮಳಿ ಕರ್ದಾನಂತಕ್ಕಂಥ ಘರ್ಷಣೆ ನಂದದ.
ಹೌದು.
ಈ ಘರ್ಷಣೆ ಮಾತು ಮುಗಿತ್ರಿ.
ಹಾ ಹಾ.
ನಮ್ಮದು ಕಮಿಟಿ ಅವ್ರ ಒಂದು ಚೀಟಿ, ನಮ್ಮ ಸರಿಜೋಡಿ ಕಲಾವಿದ್ರ ಒಂದು ಚೀಟಿ, ಹಾಲು ಮತ್ತ ಹೆಡ್ಡಿಂಗ್ ಬುಕ್ ಅದ ಚೀಟಿ ತಗೋಬರ್ರಿ ಸರ್. ಸರ್ ಏನಾರು ಹೇಳ್ರಲ್ಲ ಮತ್ತೆ ತರಾಕ್ರಿ. ಇಲ್ಲಿ ಒಂಜಾರ ಹೋಗಿ ಭಾಳ ಬರಾಕೈತ್ರಿ.
ಇವ್ರು ಹುಗ್ಗಿನೇ ಹಾಕಾರ ಇವ್ರು ಮುಂಜಾನೆ ಅನ್ನೋದಕ್ಕ.
ಮುರುಗುಂಡಿ ಅವರು ಬರೇಪ ಸವಾಲ್ ತಯಾರು. ಹಾ ಓದ್ರಂಗಾರ.
ಮೈಕ್ ಕೊಡ್ರಿ ಸರ್. ವಿಷ್ಣು ಏನ ಶೀಲ ಎಂಬರ್ಥದಲ್ಲಿ ಏನು ಮಾಡಲಾಗಿದೆ?
ಹಲೋ.
ಒಂದನೇ ಪ್ರಶ್ನೆ ಎಂಬುದು. ಮಾಳಿಂಗರಾಯ ಏನಸು ಏನಿದ ಸ್ಥಳ? ಎರಡನೇ ಪ್ರಶ್ನೆ ರೀ. ಶಿವಪದ್ಮ ಏನಾಶದವರು ಏನಾಗಿ ಮುದ್ರಿಸಿದ್ದಾರೆ? ಮಾಳಪ್ಪನು.